Kodagu ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಮಡಿಕೇರಿ ಶಾಖೆ ಸೇರಿದಂತೆ ಭಾಗಮಂಡಲ, ವಿರಾಜಪೇಟೆ, ಕಡಂಗ ಶಾಖೆಗಳಲ್ಲಿ ಹಾಗೂ ಮಡಿಕೇರಿಯ ಮುತ್ತೂಟ್ ಫಿನ್, ಭಾಗಮಂಡಲದ ವಿಎಸ್ಎಸ್ಎನ್ ಬ್ಯಾಂಕ್ಗಳಲ್ಲಿ ನಕಲಿ ಚಿನ್ನವನ್ನು ಅಡವಿಟ್ಟು ಸಾಲ ಪಡೆದು ವಂಚಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಿಲ್ಲೆ ಸೇರಿದಂತೆ ಕೇರಳ ಮೂಲದ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು, ಕೆಡಿಸಿಸಿ ಬ್ಯಾಂಕ್ನ ಮಡಿಕೇರಿಯ ಮುಖ್ಯ ಶಾಖೆಯಲ್ಲಿ ಡಿಸೆಂಬರ್ ನಾಲ್ಕರಂದು ಮೊಹಮ್ಮದ್ ರಿಜ್ವಾನ್ ಕೆಎ ಎಂಬಾತ ಎಂಟು ಚಿನ್ನದ ಬಳೆಗಳನ್ನು ಅಡಮಾನ ಮಾಡಿ ಸಾಲ ಪಡೆದುಕೊಳ್ಳುವ ಸಂದರ್ಭದಲ್ಲಿ ಆಭರಣವನ್ನು ಪರಿಶೀಲಿಸಲಾಗಿ ನಕಲಿ ಆಭರಣ ಎಂದು ತಿಳಿದು ಬಂದಿರುತ್ತದೆ. ಇದೇ ರೀತಿಯಲ್ಲಿ ಎಮ್ಮೆಮಾಡು ನಿವಾಸಿಗಳಾದ ರಿಯಾಜ್, ಖತೀಜಾ ಮತ್ತು ಮಹಮ್ಮದ್ ಹನೀಫ್, ಕುಂಜಿಲ ಗ್ರಾಮದ ನಿವಾಸಿಗಳಾದ ಅಬ್ದುಲ್ ನಾಸೀರ್, ಮೂಸಾ ಮತ್ತು ಹಂಸ ಎಂಬವರು ಮಡಿಕೇರಿ, ಭಾಗಮಂಡಲ, ವಿರಾಜಪೇಟೆ, ಕಡಂಗಗಳಲ್ಲಿನ ಕೆಡಿಸಿಸಿ ಬ್ಯಾಂಕ್, ಮಡಿಕೇರಿಯ ಮುತ್ತೂಟ್ ಫಿನ್, ಭಾಗಮಂಡಲದ ವಿಎಸ್ಎಸ್ಎನ್ ಬ್ಯಾಂಕ್ಗಳಲ್ಲಿ ಒಟ್ಟು ಆರುನೂರ ಇಪ್ಪತ್ತೈದು ಗ್ರಾಂ ತೂಕದ ನಕಲಿ ಚಿನ್ನಾಭರಣಗಳನ್ನು ಅಡವಿಟ್ಟು ಮೂವತ್ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನು ಸಾಲವಾಗಿ ಪಡೆದಿದ್ದು, ಪ್ರಕರಣದ ವಿಚಾರಣೆ ಸಂದರ್ಭ ಕೇರಳ ರಾಜ್ಯದ ಮಲಪ್ಪುರಂ ಜಿಲ್ಲೆ ನಿವಾಸಿ ನಲವತ್ತೇಳು ವರ್ಷದ ನವಾಜ್ ಎಂಬಾತನು ನಕಲಿ ಚಿನ್ನವನ್ನು ನೀಡಿರುವುದು ಕಂಡುಬಂದಿದೆ ಎಂದು ಮಾಹಿತಿ ನೀಡಿದರು.
ಡಿಸೆಂಬರ್ ನಾಲ್ಕನೇ ತಾರೀಕು ಮೊಹಮ್ಮದ್ ರಿಸ್ವಾನ್ ಅಂದರೆ ಒಂದು ವ್ಯಕ್ತಿ ಎಂಟು ಬಳೆಗಳನ್ನು ಅಡ ಇಟ್ಟು ಇಡುವುದಕ್ಕೆ ಡಿ ಸಿ ಸಿ ಬ್ಯಾಂಕ್ ಬರ್ತಾನೆ. ಅದರಲ್ಲಿ ಚೆಕ್ ಮಾಡುವ ಸಂದರ್ಭದಲ್ಲಿ ಒಂದು ಕೋಟಿಂಗ್ ಮೇಲೆ ಬರೋದು ಕಣ್ ಕಂಡು ಬಂದಿರುವ ಸಂದರ್ಭದಲ್ಲಿ ಡೀಟೇಲ್ ಆಗಿ ಅವರು ಚೆಕ್ ಮಾಡುವಾಗ ಅದು ಗೋಲ್ಡ್ ಪ್ಲೇಟಿಂಗ್ ಮಾಡಿರುವುದು ಕಂಡು ಬಂದಿದೆ. ಅವನು ಆವಾಗ ಮಾತ್ರ ಅಲ್ಲ, ಅದಕ್ಕೆ ಹಿಂದೆ ಆರು ಸಾರಿ ಅದೇ ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿದ್ದಾನೆ. ಸೊ ಅದು ಬಗ್ಗೆನ ಅವರು ಡೀಟೇಲ್ ಆಗಿ ಎಲ್ಲ ಚೆಕ್ ಮಾಡುವ ಸಂದರ್ಭದಲ್ಲಿ ಎಲ್ಲ ಕೂಡ ನಕಲಿ ಚಿನ್ನ ಎಂದು ಗೊತ್ತಾಗಿದೆ. ಒಳಗಡೆ ಕಾಪರಲ್ಲಿ ಇರುತ್ತದೆ, ಮೇಲ್ಗಡೆ ಗೋಲ್ಡ್ ಪ್ಲೇಟಿಂಗ್ ಒಂದು ಸಣ್ಣ ಲೇಯರ್ ಎಂಟು ಗ್ರಾಮ್ ಗೋ ಎಂಟು ಗ್ರಾಮ್ ಕಾಪರಲ್ಲಿ ಇರ್ತದೆ, ಒಂದೂವರೆ ಗ್ರಾಮ್ ಮೇಲ್ಗಡೆ ಒಂದು ಗೋಲ್ಡಲ್ಲಿ ಪ್ಲೇಟಿಂಗ್ ಮಾಡಿಬಿಟ್ಟು ಅದನ್ನು ನಕಲಿ ಮಾಡ್ತಾ ಇದ್ದಾನೆ. ನಕಲಿ ಮಾಡಿ ಅದನ್ನು ಅಡ ಇಟ್ಟು ಡಿ ಸಿ ಸಿ ಬ್ಯಾಂಕಲ್ಲಿ ಅಡ ಇಟ್ಟಿರ್ತಾನೆ. ಇದೇ ಸಂದರ್ಭದಲ್ಲಿ ಸ್ವಲ್ಪ ಡೌಟ್ ಬಂದು ಬೇರೆ ಬೇರೆ ಬ್ರಾಂಚಸಲ್ಲಿ ಚೆಕ್ ಮಾಡುವ ಸಂದರ್ಭಗಳಲ್ಲಿ ಒಂದು ಏಳು ಅಕ್ಯೂಸ್ಡ್, ಮೊಹಮ್ಮದ್ ರಿಜ್ವಾನ್ ಕುಂಜ್ಲಾ ಗ್ರಾಮದವನು, ರಿಯಾಸ್ ಎಂಬ ವ್ಯಕ್ತಿ ಎಮ್ಮೆ ಮಾಡೋ ವ್ಯಕ್ತಿ, ಖತೀಜಾ ಎಂದು ಎಮ್ಮೆ ಮಾಡೋ ಆ ವ್ಯಕ್ತಿಯ ಒಂದು ಲೇಡಿ, ಅಬ್ದುಲ್ ನಾಸಿರ್ ಕುಂಜಿಲಾದವನು, ಮೂಸಾ, ಮೊಹಮ್ಮದ್ ಹನೀಫ್, ಹಂಸ, ಒಂದು ಏಳು ವ್ಯಕ್ತಿ ಮಡಿಕೇರಿ, ವಿರಾಜಪೇಟೆ, ಭಾಗಮಂಡಲ ಮತ್ತು ವ್ಯವಸಾಯ ಸಹಕಾರ ಸಂಘ ಇಲ್ಲಿ ಎಲ್ಲ ಕೂಡ ಅಡ ಇಟ್ಟಿರೋದು ಕಂಡು ಕಂಡು ಬಂದಿದೆ. ಸೊ ಡಿ ಸಿ ಸಿ ಬ್ಯಾಂಕಲ್ಲಿ ಯಾಕೆ ಇವರು ಪರ್ಟಿಕ್ಯುಲರ್ ಆಗಿ ಅಡ ಇಡೋದಕ್ಕೆ ಹೋಗಿದ್ದಾರೆ ಅಂದರೆ ಹೇಳೋ ಸಂದರ್ಭದಲ್ಲಿ, ಅಲ್ಲಿ ಪ್ರಪೋರ್ಷನೇಟ್ಲಿ ಜಾಸ್ತಿ ದುಡ್ಡು ಕೊಡುವುದರಿಂದ, ಒಂದು ಗ್ರಾಮಕ್ಕೆ ಸುಮಾರು ಆರು ಸಾವಿರ ಬರೆ ಕೊಡುವುದರಿಂದ ಡಿ ಸಿ ಸಿ ಬ್ಯಾಂಕನ್ನು ಅವರು ಅಟೆಂಪ್ಟ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ವ್ಯವಸಾಯ ಸಂಘದಲ್ಲಿ ಒಂದು ಕೇಸ್ ಆಗಿದೆ ಭಾಗಮಂಡಲ ವ್ಯಾಪ್ತಿಯಲ್ಲಿ. ವಿರಾಜಪೇಟೆ ರೂರಲ್ ಮತ್ತು ಟೌನಲ್ಲಿ ಇರುವ ಡಿ ಸಿ ಸಿ ಬ್ಯಾಂಕಲ್ಲಿ ಇಂಥ ಘಟನೆಗಳಾಗಿದೆ. ಇವರು ಪರ್ಟಿಕ್ಯುಲರ್ಲಿ ಟಾರ್ಗೆಟ್ ಮಾಡಿರೋದು ಡಿ ಸಿ ಸಿ ಬ್ಯಾಂಕ್. ಇಲ್ಲಿ ಬಂದು ನಯಾಸ್ ನವಾಸ್ ಎಂಬ ವ್ಯಕ್ತಿ ಇಲ್ಲಿ ಬಂದು ಲೋಕಲಲ್ಲಿ ಇರೋರ್ಗೆ ಕೊಟ್ಟು ಅವನು ಕಮಿಷನ್ ತಗೊಳ್ತಾ ಇದ್ದ. ಅವನಿಗೆ ನಿಸಾದ್ ಎಂಬ ವ್ಯಕ್ತಿ, ಇವನು ಹೈವೇ ರಾಬರಿಯಲ್ಲಿ ಎಲ್ಲ ಇನ್ವಾಲ್ವ್ ಆಗಿದ್ದಾನೆ, ಎರ್ನಾಕುಲಂ ವ್ಯಕ್ತಿ. ಇದೇ ರೀತಿಯಲ್ಲಿ ಇದಕ್ಕೆ ಹಿಂದೆ ಮೂರು ಕೇಸು ಕೇರಳನಲ್ಲಿ ಆಗಿರ್ತದೆ. ಈ ನಿಸಾದ್ ವ್ಯಕ್ತಿ ನವಾಸ್ ಅವನ ಪರಿಚಯ ಮಾಡಿಕೊಂಡು ಇಲ್ಲಿ ಸಪ್ಲೈ ಮಾಡಿದ್ದಾನೆ.
ತನಿಖೆಯಲ್ಲಿ ಈ ಕೃತ್ಯದ ಮಾಸ್ಟರ್ ಮೈಂಡ್ ಕೇರಳ ರಾಜ್ಯದ ಎರ್ನಾಕುಲಂ ಜಿಲ್ಲೆಯ ನಲವತ್ತೆಂಟು ವರ್ಷ ಪ್ರಾಯದ ಮೊಹಮ್ಮದ್ ಕುಂಞ ಎಂಬಾತನು ಅರವತ್ತು ವರ್ಷ ಪ್ರಾಯದ ಪ್ರದೀಪ್ ಎಂಬಾತನಿಗೆ ಹಣವನ್ನು ನೀಡಿ ನಕಲಿ ಚಿನ್ನ ಲೇಪಿತ ಆಭರಣಗಳನ್ನು ತಯಾರಿಸಿರುವುದು ಕಂಡುಬಂದಿರುತ್ತದೆ. ಮಾಸ್ಟರ್ ಮೈಂಡ್ ಮಹಮ್ಮದ್ ಕುಂಞ ಈತನಿಂದ ಮಧ್ಯವರ್ತಿಯಾದ ನಿಷಾದ್ ಎಂಬಾತನು ನಕಲಿ ಚಿನ್ನವನ್ನು ಪಡೆದು ನವಾಜ್ ಎಂಬಾತನಿಗೆ ನೀಡಿರುವುದು ತನಿಖೆ ಸಂದರ್ಭ ಗೊತ್ತಾಗಿದೆ. ಪ್ರದೀಪ್ ವಿರುದ್ಧ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೂರು ಪ್ರಕರಣಗಳು, ಒಟ್ಟು ಹದಿನೈದು ಪ್ರಕರಣಗಳು ದಾಖಲಾಗಿರುತ್ತದೆ. ನಿಷಾದ್ ವಿರುದ್ಧ ಒಂದು ದರೋಡೆ ಪ್ರಕರಣ, ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿದೆ ಎಂದು ಎಸ್ಪಿ ಮಾಹಿತಿ ನೀಡಿದರು.
ಇದು ಎಲ್ಲದಕ್ಕೂ ಯಾರು ಮಾಸ್ಟರ್ ಮೈಂಡ್ ಅಂದರೆ ನೋಡೋ ಸಂದರ್ಭಗಳಲ್ಲಿ ಮೊಹಮ್ಮದ್ ಕುನ್ನಿ ಅಂದರೆ ಒಬ್ಬನು ಎರ್ನಾಕುಲಂ ಅವನು. ಇವನಿಗೆ ಇದೇ ಕೆಲಸ. ಇವನು ಏನು ಮಾಡ್ತಾನೆ, ದುಡ್ಡು ಮೊಬಿಲೈಸ್ ಮಾಡ್ತಾನೆ. ಮೊಬಿಲೈಸ್ ಮಾಡಿಬಿಟ್ಟು ಅಲ್ಲಿ ಗೋಲ್ಡ್ ಸ್ಮಿತ್ ಒಬ್ಬನು, ಪ್ರದೀಪ್ ಅಂದ್ರೆ ಅರವತ್ತು ವರ್ಷ ಪ್ರದೀಪ್ ಅಂದ್ರೆ ಗೋಲ್ಡ್ ಸ್ಮಿತ್ ಒಬ್ಬನಿದ್ದಾನೆ, ವಯಸ್ಸಾಗಿರೋನು. ಅವನ ಕಡೆ ಹೇಳಿಬಿಟ್ಟು ಅವನು ತುಂಬ ಪರ್ಫೆಕ್ಟ್ ಆಗಿ ಇಂಥ ನಕಲಿ ಅಂದರೆ ಗೊತ್ತಾಗದೆ ಅವನು ಅಷ್ಟು ಕೆಲಸ ಮಾಡ್ತಾನೆ. ಅವನು ಈ ಕೆಲಸನಲ್ಲಿ ಪರ್ಟಿಕ್ಯುಲರ್ಲಿ ಬಲೆಯಲ್ಲಿ ಅವನು ಟಾರ್ಗೆಟ್ ಮಾಡ್ತಾನೆ. ಸರ ಇದೆಲ್ಲ ಮಾಡೋದಕ್ಕೆ ತುಂಬ ಟೈಮ್ ಆಗುತ್ತದೆ. ಬಲೆಯಲ್ಲಿ ಕೋಟಿಂಗ್ ಮಾಡೋದು ತುಂಬ ಈಸಿ. ಇದನ್ನು ಉಪಯೋಗಿಸ್ಕೊಂಡು ಇವನು ಮೊಹಮ್ಮದ್ ಕುನ್ನಿ ಇವನು ಆರ್ಗನೈಸ್ ಮಾಡಿ ಪ್ರದೀಪ್ ಕಡೆ ನಕೆಯನ್ನು ತಯಾರು ಮಾಡಿ ಆಭರಣವನ್ನು ತಯಾರು ಮಾಡಿ ಬೇರೆ ಬೇರೆ ಕಡೆ ಕೊಟ್ಟಿರೋದು ನಮಗೆ ಕಂಡು ಬಂದಿದೆ. ಈ ಕೇಸಲ್ಲಿ ಪರ್ಟಿಕ್ಯುಲರ್ಲಿ ಈ ಪ್ರದೀಪ್ ಹದಿನೈದು ಕೇಸಕ್ಕೆ ಮೇಲ್ಗಡೆ ಆಗಿದೆ. ಮತ್ತೆ ಮತ್ತೆ ಇವನು ಬೈಲಲ್ಲಿ ಬರ್ತಾನೆ ಇದ್ದಾನೆ. ಸೊ ಇವನಿಗೂ ಸುಮಾರು ಅರವತ್ತು ವಯಸ್ಸಾಗಿದೆ. ಇವ ಇವನ ವಯಸ್ಸು ಇದೆಲ್ಲ ನೋಡಿಕೊಂಡು ಇವನಿಗೆ ಬೈಲ್ ಆರಾಮಾಗಿ ಸಿಗ್ತಾ ಇದೆ. ಮತ್ತೆ ಮತ್ತೆ ಆಗುವುದು. ಈ ವರ್ಷದಲ್ಲಿ ಮೂರರಿಂದ ನಾಲ್ಕು ಕೇಸ್ ಆಗಿದೆ. ಆದರೆ ಕೂಡ ಇವನಿಗೆ ಮತ್ತೆ ಬೈಲ್ ಸಿಕ್ಕಿದೆ. ಅದಲ್ಲದೆ ಈ ಕಿಂಗ್ ಪಿನ್ ಇವನು ಕೂಡ ಇದೇ ಕೆಲಸನಲ್ಲೇ ಇರ್ತಾನೆ. ಭಾರಿ ಪ್ರೊಫೆಷನಲ್ ಆಗಿ ಅವನು ಕೂಡ ಮಾಡ್ತಾ ಇದ್ದಾನೆ. ಇದಕ್ಕೆ ಸಪೋರ್ಟ್ ಮಾಡಿರೋರು ಈ ಎಂಟೈರ್ ನೆಟ್ವರ್ಕ್ ಕೂಡ ಇದೊಂದು ಆರ್ಗನೈಸ್ಡ್ ಕ್ರೈಮ್ ಆಗಿ ಮಾಡ್ತಾ ಇದ್ದಾರೆ.
ಈ ಪ್ರಕರಣದ ಆರೋಪಿಗಳು ವಿಚಾರಣಾಧಿಕಾರಿಗಳ ಅಧಿಕಾರ ವ್ಯಾಪ್ತಿಯನ್ನು ದುರುಪಯೋಗ ಪಡಿಸಿಕೊಂಡು ವಿಚಾರಣೆ ಮುಗಿಯುವ ವೇಳೆಯಲ್ಲಿ ಜಾಮೀನಿನ ಮೇಲೆ ಹೊರಗೆ ಬಂದು ಪುನಃ ಇದೇ ರೀತಿಯ ಕೃತ್ಯದಲ್ಲಿ ತೊಡಗಿರುವುದು ವಿಚಾರಣೆಯಲ್ಲಿ ತಿಳಿದು ಬಂದಿರುತ್ತದೆ. ಈ ಪ್ರಕರಣದಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಕಾಯ್ದೆಯ ಕಲಂ ನೂರ ಹನ್ನೊಂದರ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗಿದ್ದು, ಆರೋಪಿಗಳಿಗೆ ಕನಿಷ್ಠ ಐದು ವರ್ಷಗಳ ಜೈಲು ಶಿಕ್ಷೆ ಹಾಗೂ ಗರಿಷ್ಠ ಜೀವಾವಧಿ ಶಿಕ್ಷೆಯನ್ನು ವಿಧಿಸಬಹುದಾಗಿದ್ದು, ಇಂತಹ ಕೃತ್ಯ ನಡೆಸಿದ ಆರೋಪಿಗಳಿಗೆ ಜಾಮೀನು ನೀಡದಂತೆ ಘನ ನ್ಯಾಯಾಲಯಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸಲಾಗುವುದು ಎಂದು ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಹೇಳಿದರು.
ಅರ್ನೂರ ಇಪ್ಪತ್ತೈದು ಗ್ರಾಮ್ ನಕಲಿ ಚಿನ್ನವನ್ನು ಅಡ ಇಟ್ಟು ಮೂವತ್ತ್ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ಹಣ ತಗೊಂಡಿದ್ದಾರೆ. ನಾವು ಇದು ಬರ ಅವನ ಕಡೆಯಿಂದ ರಿಕವರಿ ಮಾಡುವ ಸಂದರ್ಭಗಳಲ್ಲಿ ಅವನ ಮನೆಯಲ್ಲಿ ಆಲ್ರೆಡಿ ಇಪ್ಪತ್ತೆಂಟು ಬಲೆ ಮತ್ತು ಅಡ ಇಡುವುದಕ್ಕೆ ರೆಡಿ ಮಾಡಿರುವುದು ಅದನ್ನು ಸೀಸ್ ಮಾಡಿದ್ವಿ. ಎರಡು ಲಕ್ಷ ಹಣವನ್ನು ನಾವು ಸೀಸ್ ಮಾಡಿದ್ವಿ. ಬ್ಯಾಂಕಲ್ಲಿ ಇದರಿಂದ ಹೋಗಿರುವ ಎರಡು ಲಕ್ಷದ ಎಂಟು ಸಾವಿರ ಅದನ್ನು ಅಕೌಂಟ್ ಫ್ರೀಸ್ ಮಾಡಿದ್ವಿ. ಮತ್ತು ಇದರಿಂದ ಬಂದಿರುವ ಹಣದಲ್ಲಿ ಇನ್ಶೂರೆನ್ಸ್ ಇದೆಲ್ಲ ಮಾಡಿದ್ವಿ, ಅದಕ್ಕೂ ಕೂಡ ನಾವು ಬರೆದಿದ್ದೀವಿ. ಐಫೋನ್ ತೊಗೊಂಡಿರೋದು ಎಲ್ಲ ಕೂಡ ನಾವು ಸೀಸ್ ಮಾಡಿದ್ದೀವಿ. ಮನೆಯನ್ನು ಮುಂದೆ ಸೀಸ್ ಮಾಡ್ತೀವಿ. ಇಂಥ ಯಾರು ಅಪರಾಧಿಗಳು ಮಾಡ್ತಾರಂದ್ರೂ ನಾವು ಇನ್ವೆಸ್ಟಿಗೇಷನಲ್ಲಿ ನಾವು ಸರಿಯಾಗಿ ಮಾಡ್ತೀವಿ. ಸೊ ಮುಂದುವರೆದು ಕೋರ್ಟ್ ಜಡ್ಜ್ಮೆಂಟ್ಸಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ.
ಪ್ರಕರಣವನ್ನು ಭೇದಿಸಿದ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಕಾರ್ಯವನ್ನು ಎಸ್ಪಿ ಕೆ ರಾಮರಾಜನ್ ಶ್ಲಾಘಿಸಿದ್ದಾರೆ. T V one news, Madikeri.